ಫುಲ್ ಔಟು, ಮೈನಸ್ ಡಿಗ್ರಿ ಇದೆ. The best experience of ರೋಡಲ್ಲಿ. ಹಿಂದೆ ಕಾಣಿಸ್ತಿದ್ದಲ್ಲ ಅದರ next mountain, so China border start ಆಗುತ್ತೆ. Location of India. ಅವ್ರ ವೈಫು ಚಿಕ್ಕಮಗಳೂರು ಅಂತ ಗೊತ್ತಾಯಿತು, ಅದಕ್ಕೆ ನಾವು ಇಲ್ಲಿಗೆ ಹುಡ್ಕೊಂಡು ಬಂದ್ವಿ.
2020ಯಲ್ಲಿ ಸ್ಕೂಲ್ ಸೆಟಪ್ ಮಾಡಿದ್ದು. ಸೊ 25 ಕಿಡ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು.
ಆ್ಯಕ್ಚುಲಿ ನನಗೆ ಇನ್ಸ್ಪಿರೇಷನ್ ಆಯ್ತು ಕಣೆ ನೆಕ್ಸ್ಟ್.
ಇನ್ಸ್ಪೈರಿಂಗ್ ಇವರೆಲ್ಲ ನಿಜವಾಗ್ಲೂ. ಈ ಕಡೆ ಗ್ಯಾಲಕ್ಸಿ ಕಾಣುತ್ತೆ, ರಾತ್ರಿ ಹೊತ್ತು ಸ್ಟಾರ್ ಕಾಣಿಸುತ್ತೆ ಅಲ್ಲಿ ಮೇಲ್ಗಡೆ. ಸೊ ಚೇತು ಫ್ರೆಶ್ ಅಪ್ ಆಗ್ತಿದ್ದಾಳೆ. ಚಂಪು, ಆ್ಯಕ್ಚುಲಿ ಬಾರ್ಡರಲ್ಲಿ ನಮಗೊಬ್ಬರು ಪರಿಚಯ ಆದರು. ಅವ್ರ ವೈಫು ಚಿಕ್ಕಮಗಳೂರು ಅಂತ ಗೊತ್ತಾಯಿತು, ಅದಕ್ಕೆ ನಾವು ಇಲ್ಲಿಗೆ ಹುಡ್ಕೊಂಡು ಬಂದ್ವಿ. ಅವ್ರ ಹೆಸರು ಸಾರಾ ಅಂತ. ಆ್ಯಂಡ್ ಅವರೊಂದು ಏನು NGO ನಡೆಸ್ತಾ ಇದ್ದಾರಂತೆ. ಸೊ ಬನ್ನಿ ಹೋಗೋಣ ಒಳಗಡೆ ಏನೇನಿದೆ ಅಂತ.
Chikmagalur. These are volunteers who come and help us out during the year.
Volunteers, okay, nice. Hello, hi.
Chikmagalur is my place.
Hello, hi.
Come, come. So we have two classes here. Nursery and LKG. Yeah. ನನ್ನ ಹೆಸರು ಸಾರಾ ಶಾ ಅಂತ. ನಾನು ಬೆಂಗಳೂರಿಂದ, ಆ್ಯಕ್ಚುಲಿ ಚಿಕ್ಕಮಂಗ್ಳೂರು ಇಂದ ಬೆಂಗಳೂರಿಗೆ ಸ್ಟಡೀಸ್ಗೆ ಇಲ್ಲಿ ನಾವೆಲ್ಲ ಫ್ಯಾಮಿಲಿ ಶಿಫ್ಟ್ ಆಗಿದ್ದು. ಸೊ 2016ರಲ್ಲಿ ಎಜುಕೇಷನ್ ಕಂಪ್ಲೀಟ್ ಮಾಡಿ, ಕಾರ್ಪೊರೇಟಲ್ಲಿ 1 ಇಯರ್ ವರ್ಕ್ ಮಾಡಿ, ಸ್ವಲ್ಪ ಬ್ರೇಕ್ ಬೇಕಿತ್ತು ಲೈಫಲ್ಲಿ, ಸ್ವಲ್ಪ ಚೇಂಜ್ ಬೇಕಿತ್ತು ಮಂಡೇನ್ ಲೈಫ್, ಸಿಟಿ ಲೈಫಿಂದ. ಅದಕ್ಕೆ ನಾನು ತುರ್ತುಕಿಲ್ ಬಂದೆ ವಾಲಂಟಿಯರ್ ಮಾಡೋಕ್ಕೆ ಒಂದು ಪ್ರೋಗ್ರಾಮ್, ವಿಂಟರ್ ಪ್ರೋಗ್ರಾಮಲ್ಲಿ. ಅವಾಗ ಇದು ಜಗೆ ಮಕ್ಕಳು ಎಲ್ಲ ನೋಡಿ wanted to stay for a long time. So ಆಮೇಲೆ 2016 ವಿಂಟರ್ ಪ್ರೋಗ್ರಾಮ್ ಆಯಿತು, ವಾಲಂಟಿಯರಿಂಗ್ ಪ್ರೋಗ್ರಾಮ್ ಆಯಿತು, ಬೇರೆ ಕಡೆ ಎಲ್ಲ ವಾಲಂಟಿಯರಿಂಗ್ ಮಾಡಿ ಫೈನಲಿ ಫೌಂಡರ್ ಸಿಕ್ದು ಯಾರು ಸ್ಕೂಲ್ ಸ್ಟಾರ್ಟ್ ಮಾಡೋಕ್ಕೆ ಮುಂಬೈಯಿಂದ, ಅವ್ರಿಗಿಂದ ಹೆಲ್ಪ್ ತಗೊಳ್ಳಿ ಎಲ್ಲ 2020ಯಲ್ಲಿ ಸ್ಕೂಲ್ ಸೆಟಪ್ ಮಾಡಿದ್ದು. ಸೊ 25 ಕಿಡ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು ನಾವೆಲ್ಲ. ಇವಾಗ 140 ಕಿಡ್ಸ್ ಇದ್ದಾರೆ ನಮ್ಮ ಹತ್ರ.
25 to 140.
25 to 140. It's been a journey, one step at a time, but yeah.
ಹೇಳಿ ಒಂದು ಖುಷಿ ಆಗುತ್ತೆ ಅಲ್ಲ ಈ ಥರ.
ಹಾಂ, ನನಗೂ ನೆಕ್ಸ್ಟ್ ವಾಲಂಟಿಯರ್ ಆಗಿ ಬರ್ಬೇಕು ಅನಿಸ್ತದೆ ಆ್ಯಕ್ಚುಲಿ.
ನಾನು ಬರಬೇಕು ಅಂತ ಅನ್ನಿಸ್ತು.
Please, most welcome.
Sure, ಪಕ್ಕ ನೆಕ್ಸ್ಟ್ ಬರ್ತೀನಿ ನಾನು.
Definitely.
ಇದು ನೋಡೇ ಒಂಥರ ವೈಬ್ ಚೆನ್ನಾಗಿದೆ.
ಫ್ರೆಂಡ್ಸ್ಗೂ ಶೇರ್ ಮಾಡಿ
Yeah, sure.
ಖಂಡಿತ.
ಸ್ಕೂಲಿಂದ, because ಎಲ್ಲ ಸ್ಕೂಲ್ ಬೇಸಿಕ್ ಡೊನೇಷನ್, ವಾಲಂಟಿಯರಿಂಗ್ ಎಲ್ಲ ನಡೀತಾ ಇರೋದು, because very far flung area, fees ಎಲ್ಲ ಜಾಸ್ತಿ ತಗೊಳ್ತಾ ಇಲ್ಲ ನಾವು. ಸೊ teacher salary ಎಲ್ಲ ಡೊನೇಷನ್ಸ್ ಇಂದಾನೆ.
Okay, nice, thank you. Nice to meet you. Nice to meet you. Bye.
This is how we teach them textures, like soft, hard.
Okay.
And these kids have got these from their homes itself. So once we introduce the textures, they bring it from their home. Then they stick everything together. Kind of do this.
Check out.
So whichever kid is present, we keep these in a thing here. So they pick up their own card and they check in in the morning.
Present.
It's just present.
okay.
So we don't take attendance calling out names.
ಹೆಂಗನ್ಸು ಚೇತು school ನೋಡಿ?
ನನಗಂತೂ ಆ್ಯಕ್ಚುಲಿ ನನಗೆ ಇನ್ಸ್ಪಿರೇಷನ್ ಆಯ್ತು ಕಣೆ. ನೆಕ್ಸ್ಟ್ ಇಯರ್ ಫಿಕ್ಸ್ ನಾನು NGOಗೆ ಅಪ್ಲೈ ಮಾಡಿ ಇಲ್ಲಿ ಪಕ್ಕಾ ಬರ್ತೀನಿ ಅಂತ.
ಅಲ್ವಾ? ನಾನು ಇಲ್ಲೆಲ್ಲ ಅಲ್ಲ, ಇಲ್ಲೆಲ್ಲ ಈ ಥರ ವಾಲಂಟಿಯರ್ಸ್ ಬಂದು ಇದು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಇನ್ಸ್ಪೈರಿಂಗ್ ಇವರೆಲ್ಲ ನಿಜವಾಗ್ಲೂ. ಈ ಥರ ಮಾಡೋದ್ರಿಂದ ಗೊತ್ತಾಗುತ್ತೆ, ಓಕೆ ಈ ಥರ ಎಲ್ಲ ಮಾಡಬೇಕು, school education must and should ಕೊಡಿಸ್ಲೇಬೇಕು ಅನ್ನೋದು ಗೊತ್ತಾಯಿತು ನನಗೆ ಇವತ್ತು ಗೊತ್ತಾಯ್ತು. ಆ್ಯಕ್ಚುಲಿ ಫುಲ್ಲು ಹೇಗೆ ಅಂದರೆ there is no theory, full practical. ಏನೇ ಒಂದು ಮಾಡಬೇಕು ಅಂದರೆ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತಾರೆ. So
Actually that's true. ನಮಗೆ ಇವಾಗ ಟೆಕ್ಸ್ಟ್ ಬುಕ್ಕಲ್ಲಿ ಓದಿದ್ದು ಏನು ನೆನಪಿದೆ ಹೇಳು?
ಏನೂ ನೆನಪಿಲ್ಲ.
ಏನಿಲ್ಲ. ಪ್ರಾಕ್ಟಿಕಲ್ ನಾಲೆಡ್ಜ್ ನಾವೀಗ ಆ್ಯಕ್ಚುಲಿ ನಾವು ಓದಿರೋದಕ್ಕಿಂತ ತಿರ್ಗಿ ತಿರ್ಗಿನೇ ಕಲ್ತ್ಕೊಂಡಿರೋದು ಜಾಸ್ತಿ ಆಗಿದೆ ಆ್ಯಕ್ಚುಲಿ.
ಹೌದು,
ಟ್ರೂ ಇನ್ಸ್ಪಿರೇಷನ್ನು. ಅಲ್ಲಿ ನಾವು ಆ್ಯಕ್ಚುಲಿ ಒಳಗಡೆನೆ ಮಾತಾಡ್ಕೊಂಬಂದ್ವಿ, ಬರ್ಬೇಕು ಇಲ್ಲಿಗೆ ವಾಲಂಟಿಯರ್ ಆಗಿ.
ನೆಕ್ಸ್ಟ್ ವರ್ಷ ಬರಬೇಕು ವಾಲಂಟಿಯರ್ ಆಗಿ ಅಂತ.
ಸೊ ನಂಬರೆಲ್ಲ ಇಸ್ಕೊಂಡು ಬಂದಿದ್ದೀವಿ ಗೈಸ್.
ಆ್ಯಂಡ್ ಇನ್ಫಾರ್ಮೇಷನ್ ಕೊಡ್ತೀವಿ, ನಿಮಗೆ ಏನಾದ್ರು ಇಷ್ಟ ಆದರೆ ನೀವು ವಾಲಂಟಿಯರ್ಸ್ ಆಗಿ ಬರ್ಬೋದು. ಬನ್ನಿ ಇವಾಗ ಮಕ್ಕಳು ಯಾರೂ ಇರಲಿಲ್ಲ, ಎಲ್ಲ ತೋರಿಸ್ತಾ ಇದೆ, ಅವರೆಲ್ಲ ಊಟಕ್ಕೆ ಹೋಗಿದ್ದಾರಂತೆ. ಬ್ರೇಕ್ ಇವಾಗ ಲಂಚ್ ಬ್ರೇಕ್. ಸೊ ಮಕ್ಕಳು ಒಂದು ತೋರ್ಸೋಕ್ಕಾಗಲಿಲ್ಲ, ಬಟ್ 8th ಮಕ್ಕಳು ಸಿಕ್ಕಿದ್ರಲ್ಲ, 8th 9th 8th standard.
ಹ್ಞೂ
Okay. Stay ಮಾತ್ರ ಸೂಪರ್ ಆಗಿದೆ. ಆ್ಯಂಡ್ ಇಲ್ಲಿ ಮೇಲ್ಗಡೆ ಗ್ಯಾಲಕ್ಸಿ ಕಾಣುತ್ತೆ ರಾತ್ರಿ ಹೊತ್ತು ಮಾತ್ರ. ಆ್ಯಂಡ್ ಇವಾಗ ಡೆಸರ್ಟಿಗೆ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಚೇತು ರೆಡಿ ಆಗ್ತಾ ಇದ್ದಾಳೆ. And look at this room, ಚೆನ್ನಾಗಿದೆ ನಮ್ಮ ರೂಮ್. ಇಲ್ಲೇ ರೂಮ್ ಟೂರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರಾತ್ರಿ ಹೊತ್ತು ಸ್ಟಾರ್ ಕಾಣಿಸುತ್ತೆ ಅಲ್ಲಿ ಮೇಲ್ಗಡೆ. ಸೊ ಚೇತು ಫ್ರೆಶ್ ಅಪ್ ಆಗ್ತಿದ್ದಾಳೆ. ಆ್ಯಂಡ್ ಇದು ಚೇರ್, ಇದು ನಮ್ಮ ಸಾಮಾನುಗಳು. ಆ್ಯಂಡ್
ಚೆನ್ನಾಗಿದೆ ಇದು ಕಣೆ. ಗೈಸ್, ಇದು ನಮ್ಮ ಮನೆ ಡೋರು, ಇದು ಕಿಟಕಿ, ಇದು ಚೇರ್, ಇದು
<laughs> ರೆಡಿ ಆಗು ಬೇಗ. ಇಷ್ಟೇ ರೂಮ್ ಟೂರ್ ಮುಗೀತು ಇಲ್ಲೇ. ಆ್ಯಂಡ್ ಇದು ಹೊರಗೆ ಸೀನ್ರಿ ಇಲ್ಲಿದೆ.
ಇವಾಗ ಹುಂದರಿಂದ ನಾವು ಪ್ಯಾಂಗಾಂಗಿಗೆ ಹೋಗ್ತಾ ಇದ್ದೀವಿ. ರೋಡ್ ಮಾತ್ರ ಸಖತ್ತಾಗಿತ್ತು. The best experience of ರೋಡಲ್ಲಿ.
Guys, we are in Pangong. So ಇವಾಗ ಶೂಟ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಹಿಂದ್ಗಡೆ ಯಾರ್ಯಾರು
ಚೈನಾದವ್ರು ಇರ್ಬೇಕು.
ಸೊ ಶೂಟ್ ಮಾಡ್ತಾಯಿದ್ದೀವಿ. ಇಷ್ಟು ದಿನ ಶೂಟೇ ಇರಲಿಲ್ಲ, ಅದಕ್ಕೆ ಇರೋ ಬರೋದೆಲ್ಲ ಉಜ್ಜಾಡಿಸ್ತಾ ಇದ್ದೀನಿ ಶೂಟ್ ಮಾಡಿಸಿ. ಆ್ಯಂಡ್ ಸೀರೆ ನಾನು ತಂದಿರಲಿಲ್ಲ, ಅವಳು ತಗೊಬಂದು. So profit for this location.
Location ತೋರಿಸ್ಬಿಡು, ಅದು ಚೈನಾ ಬೋರ್ಡರ್.
ಹಿಂದೆ ಕಾಣಿಸ್ತಿದ್ದಲ್ಲ ಅದರ next mountain. So China border start ಆಗುತ್ತೆ. ಸೊ ಇದೇ ನಮ್ಮ ಲಾಸ್ಟ್ ಏನು ಏನೇ ಲಾಸ್ಟ್ ಏನೇ ಏನಿದು ಲಾಸ್ಟ್ ಏನು Place?
ಏನು place?
ಹಾಂ,
Last location of.
last location of India, last location of Ladakh. ಚೆನ್ನಾಗಿದೆ ಅಲ್ಲ? ಫುಲ್ ಔಟು, ಮೈನಸ್ ಡಿಗ್ರಿ ಇದೆ. ಅಲ್ಲಿ ಫುಲ್ ಸ್ನೋ ಬಿದ್ದಿದೆ. ನಿಜ ಶೂಟ್ ಮಾಡೋಕ್ಕಾಗಲಿಲ್ಲ, ಏನೇನೋ ಶೂಟ್ ಆಯ್ತದು. ಸೀರೆನೂ ಕುತ್ಕೊಂತಿಲ್ಲ, ಫುಲ್ ಹಾರ್ತಾ ಇದೆ. ಇಡೀ ಸೀರೆನ ಹಾರ್ತಾ ಇದೆ. ಇವಳ ಕೈ ಫುಲ್ ಫ್ರೀಸ್. ಅವಳು ಅಂದ್ಕೊಂತಿದ್ದಾಳೆ, ನನ್ನ ಮನೇಲೇ ಇರ್ತಿದ್ದೆ, ನಿನ್ ವಿಡಿಯೋ ಮಾಡಕ್ಕೆ ಯಾಕೆ ಅವಳು ಮಾತಾಡ್ತೇತೋ.
ಸಾಧ್ಯನೇ ಇಲ್ಲ. ಕಾಶ್ಮೀರಲ್ಲಾರು ಒಂದ್ ಪಕ್ಷ ತಡ್ಕೊಂಡಿರ್ಬೋದು, ಇಲ್ಲಂತೂ ಹಾರಿಬಲ್. ನಾವಿವಾಗ ನದಿ ಹತ್ರ ಬೇರೆ ಹೋಗ್ಬೇಕು ದಾಟ್ಕೊಂಡು.
ಫುಲ್ ಶೀತ ಆಯಿತು, ಥಂಡಿ. ಯಪ್ಪ, ಕಾಶ್ಮೀರಲ್ಲಿ ಚಳಿ ಆಗಿರಲಿಲ್ಲ ನಾನು ಸ್ಯಾರಿ ಉಡ್ಕೊಂಡಾಗ. ಈಗ ಭಯಂಕರ ಚಳಿ ಇದೆ ಯಪ್ಪ.
ದಾಟ್ಲಾ? ಆಗಲ್ಲ ಕಣೆ.
ಶೂ ಅಲ್ಲ.
ಚಪ್ಪಲಿ ತಗೋ.
ಇದು ನೆಕ್ಸ್ಟ್ ಮಾರ್ನಿಂಗ್ ವ್ಯೂ. ಚೇತುಗೆ ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ವೆದರ್ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ ಅವಳಿಗೆ. ಅದಕ್ಕೆ ಮತ್ತೆ ನಾವು ವಾಪಸ್ ಲೇಕ್ ಹೊರಟಿದ್ವಿ. ಆ್ಯಂಡ್ ಹಾಗೆ ಒಂದು ಶೂಟ್ ಮಾಡಿಕೊಂಡೆ. 3 ಇಡಿಯಟ್ಸಲ್ಲಿ ಲಾಸ್ಟ್ಗೆ ಫುಲ್ ಲದಾಖಲ್ಲೇ ಶೂಟ್ ಮಾಡಿದ್ದು. ಸೊ ಅದಕ್ಕೆ ಇಲ್ಲೆಲ್ಲ ಪ್ರಾಪರ್ಟೀಸ್ ಎಲ್ಲ ಇಟ್ಟಿದ್ದಾರೆ. ಇದನ್ನ ನೋಡಿಕೊಂಡು ಹಾಗೆ ನಾವು ಹೊರಟ್ವಿ.
ಚಂಪು ಎಲ್ಲಿ? ಚಂಪು, ಚಂಪು ಎಲ್ಲಿ? ಚಂಪು ಎಲ್ಲಿ? ಇಲ್ಲಿ ಇಲ್ಲಿ ಚಂಪು. ಓ, ಆಲ್ರೆಡಿ ನಮ್ಮಮ್ಮ. Champu, Charlie, sit sit Charlie.
Lake ಬಂದ ತಕ್ಷಣ ಚೇತುಗೆ ಹಾಸ್ಪಿಟ್ಲಿಗೆ ಸೇರಿಸ್ದೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.